ಮನೆ ಕೆಲಸದವರು ಯೂನಿಯನ್ ಬಂದ್ರೆ ನೀವು ಸಪೋರ್ಟ್ ಮಾಡ್ತೀರಿ. ಈ ನಿಟ್ಟಿನಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀರಿ ಅಂತ?
ಅಷ್ಟು ಪ್ರಚಾರ ಮಾಡ್ತೀವಿ, ಇವರು ಹೋಗಿ ಮೆಂಬರ್ಶಿಪ್ ಮಾಡ್ತೀರಾ? ನಾವು ಗೃಹ ಕಾರ್ಮಿಕರ ಹಕ್ಕುಗಳ ಯೂನಿಯನ್ ಇಂದ ನಾವು ಮ್ಯಾಂಗ್ಳೂರ್, ಬ್ಯಾಂಗ್ಳೂರ್, ಬೆಳಗಾಂನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಮುಖ್ಯವಾಗಿ ಆ, ಈಗ ಈ ಮೀಟಿಂಗ್ ನಲ್ಲಿ ಆಗ್ಲಿ, ತುಂಬಾ ತುಂಬಾ ಜಾನ್ವರಿ ತಿಂಗಳಿಂದ ನಿಮ್ಮೆಲ್ಲರಿಗೂ ಗೊತ್ತು, ಗೃಹ ಕಾರ್ಮಿಕರಾಗಿ ತುಂಬಾ ವರ್ಷದಿಂದ ಅದೃಶ್ಯವಾಗಿದೆ. ಎಪ್ಪತ್ತೈದು ವರ್ಷ ಆದ್ರೂ ಅಸೆಂಬ್ಲಿನಲ್ಲಿ, ಪಾರ್ಲಿಮೆಂಟ್ ನಲ್ಲಿ ಯಾವುದು ಗೃಹ ಕಾರ್ಮಿಕರ ಬಗ್ಗೆ ಯಾವುದು ಮಸೂದೆ ಬಂದಿಲ್ಲ, ಯಾವುದು ಕಾನೂನು ಬಂದಿಲ್ಲ. ಸೊ ಆಕ್ಚುಲಿ ಸುಪ್ರೀಂ ಕೋರ್ಟ್ದು ಒಂದು ಜಜ್ಮೆಂಟ್ ಇಂದ ಜಾನ್ವರಿಯಿಂದ ಆ, ಅಲ್ಲಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆದೇಶ ಕೊಟ್ರು, ಗೃಹ ಕಾರ್ಮಿಕರು ತುಂಬಾ ವಂಚಿತರಾಗಿದೆ, ತುಂಬಾ ಅದೃಶ್ಯವಾಗಿದೆ, ಶೋಷಣೆ ತುಂಬಾ ಆಗ್ತಾ ಇದೆ ಅವ್ರ ಮೇಲೆ. ಸೊ ಅದಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿ ರೆಡಿ ಮಾಡ್ಬೇಕು ಎಲ್ಲಾ ಸರ್ಕಾರ, ಎಲ್ಲಾ ರಾಜ್ಯಗಳು. ಆ ಸರ್ಕಾರ ಕುತ್ಕೊಂಡು ಲೆಜಿಸ್ಲೇಷನ್ ಕಾನೂನ್ ಬಗ್ಗೆ ಒಂದು ಮಾಡ್ಬೇಕು ಅಂತ. ಅದು ಆಗ್ಲಿಲ್ಲ, ಆರ್ ತಿಂಗಳಾಯ್ತು ಆಗ್ಲಿಲ್ಲ. ಸದ್ಯಗೆ ಕರ್ನಾಟಕ ಸರ್ಕಾರ ಜೊತೆನಲ್ಲಿ ನಾವು ಯೂನಿಯನ್ ಮುಖಾಂತರ ಕೂಡ ತುಂಬಾ ಚರ್ಚೆಗಳು ಮಾಡಿ, ನ್ಯಾಷನಲ್ ಲಾ ಸ್ಕೂಲ್ ಯೂನಿವರ್ಸಿಟಿ ಕೂಡ ಚರ್ಚೆಗಳು ಮಾಡಿ, ನಾವು ಒಂದು ಡ್ರಾಫ್ಟ್ ಪ್ರೆಸೆಂಟ್ ಮಾಡಿದ್ರು ಸರ್ಕಾರಕ್ಕೆ. ಕಾನೂನು ಹೇಗೆ ಇರ್ಬೇಕು, ಎಂತ ಎಂತ ಮ- ಎಂತ ಎಂತ ವಿಷಯಗಳು ಬೇಕು ನಮ್ಗೆ ಕಾನೂನಲ್ಲಿ. ನಿಮ್ಗೆ ಗೊತ್ತು, ಪ್ರತಿಯೊಂದು ಆ, ಫ್ಯಾ- ಕಾರ್ಮಿಕರಿಗೆ ಇದುವರೆಗೂ ಏನೇನ್ ಕಾನೂನು ಬಂದಿದೆ ಅದು ಅವ್ರದ್ದು ಹೋರಾಟದಿಂದ. ಸೊ ನಮ್ಗೆ ಫ್ಯಾಕ್ಟ್ರೀಸ್ ಆಕ್ಟ್ ಲಾಗು ಆಗಲ್ಲ, ನಮ್ಗೆ ಇಂಡಸ್ಟ್ರಿ ಡಿಸ್ಪ್ಯೂಟ್ ಆಕ್ಟ್ ಲಾಗು ಆಗಲ್ಲ, ನಮ್ಗೆ ಮೆಟರ್ನಿಟಿ ಬೆನಿಫಿಟ್ ಯಾವ್ದು ಸಂಘಟಿತ ಕಾರ್ಮಿಕರಿಗೆ ಇದೆ ಕಾನೂನು ಅದು ಅಸಂಘಟಿತ ಕಾರ್ಮಿಕರಿಗೆ ಲಾಗು ಆಗಲ್ಲ. ಸೊ ಮೊದಲದು ಆಗಿ ಕರ್ನಾಟಕನಲ್ಲಿ ನಾವು ಹೆಮ್ಮೆ ಪಡ್ಬೇಕು, ಕರ್ನಾಟಕ ರಾಜ್ಯದಲ್ಲಿ ಮೊದಲದಾಗಿ ಈ ಪ್ರಸ್ತಾವನೆ ಆಗಿದೆ. ಈ ಆ, ಗೃಹ ಕಾರ್ಮಿಕರಿಗೆ ಹದಿನೈದು ಲಕ್ಷ ಗೃಹ ಕಾರ್ಮಿಕರಿಗೆ ಕಾನೂನು ಬರ್ಬೇಕು ಅಂತ ಅದು ಪ್ರಸ್ತಾವ ಶುರು ಆಗಿದೆ, ಲೇಬರ್ ಡಿಪಾರ್ಟ್ಮೆಂಟ್ ಇಂದ ಆಗ್ಲಿ, ಲೇಬರ್ ಮಂತ್ರಿಯಿಂದ ಸಂತೋಷ್ ಲಾಡ್ ಇಂದ ಆಗ್ಲಿ. ಸೊ ಆಗ ನಾವು welcome ಮಾಡ್ತಾ ಇದೀವಿ. ಈಗ ಅದು ಕರ್ನಾಟಕದ ವೆಬ್ಸೈಟ್ ನಲ್ಲಿ ಇದೆ, ಪಬ್ಲಿಕ್ಗೆ ನೋಟಿಫಿಕೇಶನ್ ಕೊಡಕ್ಕೆ, ಪಬ್ಲಿಕ್ ಇದಕ್ಕೆ ರೆಸ್ಪಾನ್ಸ್ ಕೊಡ್ಬೇಕು. ಈ ಕಾನೂನಲ್ಲಿ ಏನೇನಿದೆ ಅದು ಕೂಡ ಡ್ರಾಫ್ಟ್ ನಲ್ಲಿ ಇದೆ. ನಮ್ದೇ ನಮ್ದು ಪ್ರಾಬ್ಲಮ್ ಇಲ್ಲ, ಅದು ಕಾನೂನ್ ಬರ್ಬೇಕು ನಮ್ಗೆ. ನಾವು welcome ಮಾಡ್ತಾ ಇದ್ದೀವಿ ಇನಿಷಿಯೇಟಿವ್. ಅದು ಕರ್ನಾಟಕ ರಾಜ್ಯ ಫಸ್ಟ್ ರಾಜ್ಯ ಆಗಿ ಕಾನೂನ್ ತರಕ್ಕೆ ಅಂದ್ರೆ ರೆಸ್ಪಾನ್ಸಿಬಿಲಿಟಿ ತುಂಬಾ ತಗೊಳ್ಬೇಕು ಇದ್ರ ಬಗ್ಗೆ. ಸೊ ನಮ್ದು ನಾಲ್ಕನೇ ಮಾತಿದೆ, ಆ ಡ್ರಾಫ್ಟ್ ಜೊತೆನಲ್ಲಿ ಸೇರ್ಸ್ಬೇಕು ಅಂತ. ನಾವೇ ಸ್ವಲ್ಪ ಪಾಯಿಂಟ್ಸ್ ಆಡ್ ಮಾಡಿದ ಮೇಲೆ ಸರ್ಕಾರ ಒಪ್ಕೊಂಡು ಅದರಲ್ಲಿ ಹಾಕಿದ್ದೀರಾ, ಬಟ್ ಅದು ಸ್ವಲ್ಪ ಸ್ವಲ್ಪ ವೀಕ್ ಆಗಿದೆ. ಸೊ ಆಗ ನಮ್ದು ಪ್ರಸ್ತಾವ ನಾಲ್ಕಿದೆ, ಅದನ್ನಲ್ಲಿ ಸೇರಿಸ್ಬೇಕು, ತುಂಬಾ ಕಡ್ಡಾಯವಾಗಿ ಸೇರಿಸ್ಬೇಕು. ಅಲ್ಲಾಂದ್ರೆ ಏನಾಗುತ್ತೆ, ತುಂಬಾ ವೀಕ್ ಆಗುತ್ತೆ. ಸೊ ಒಂದು ಏನಂದ್ರೆ ಕಡ್ಡಾಯವಾಗಿ ಸೇರಿಸ್ಬೇಕು ಅಂದ್ರೆ ನೋಂದ ನೋಂದಣಿ ಬಗ್ಗೆ, ರಿಜಿಸ್ಟ್ರೇಷನ್ ಬಗ್ಗೆ. ಯಾಕೆ ರಿಜಿಸ್ಟ್ರೇಷನ್ ಆಗಲ್ಲ ಅಂದ್ರೆ ಕಾರ್ಮಿಕರದ್ದು ಗುರುತಿನ ಚೀಟಿ ಸಿಕ್ಕಲ್ಲ ಕಾರ್ಮಿಕರಿಗೆ, ಅವ್ರನ್ನ ಕಾರ್ಮಿಕರಾಗಿ ರೆಕಗ್ನೈಸ್ ಮಾಡಲ್ಲ. ಸೊ ಆಗ ಗುರುತಿನ ಚೀಟಿ ಸಿಗ್ಬೇಕು. ಯಾರು ಕೊಡ್ಬೇಕು, ಯಾರು ರಿಜಿಸ್ಟ್ರೇಷನ್ ಮಾಡ್ಬೇಕು ಅಂದ್ರೆ ಮಾಲೀಕರು ರಿಜಿಸ್ಟ್ರೇಷನ್ ಮಾಡ್ಬೇಕು. ಪ್ರತಿಯೊಂದು ಕಾರ್ಮಿಕರು ಅವ್ರ ಮನೆಗೆ ಹೋಗುವಾಗ ರಿಜಿಸ್ಟ್ರೇಷನ್ ಆಗ್ಬೇಕು. ಅದಕ್ಕೂ ನಾವು ಒಂದು ಈಸಿ ಮೆಥಡ್ ಹೇಳಿದ್ದೀರಾ. ಡಿಜಿಟಲ್ ಬಂದಿದೆ, ಎಲ್ಲಾರು ಡಿಜಿಟಲ್ ಒಪ್ಕೊಳ್ತೀರಾ. ಸೊ ಒಂದು ಆಪ್ ಮೂಲಕ ಒಂದು ಯುನೀಕ್ I D number ಕೊಟ್ಟು ಅವರು ಮಾಲೀಕರದ್ದು ಜವಾಬ್ದಾರಿ ಇರತ್ತೆ ಅವ್ರದ್ದು ಕಾರ್ಮಿಕನ ರಿಜಿಸ್ಟರ್ ಮಾಡಕ್ಕೆ. ಅದಾದ್ಮೇಲೆ ಅದು ಡೇಟಾ ಬೇಸ್ ಬೋರ್ಡ್ಗೆ ಹೋಗತ್ತೆ, ಅದು ಡೇಟಾ ಬೇಸ್ ನಲ್ಲಿ ಸೇರತ್ತೆ. ಅದ್ರ ಜೊತೆನಲ್ಲಿ ರಿಜಿಸ್ಟ್ರೇಷನ್ ಮಾಲೀಕರದ್ದು, ಕಾರ್ಮಿಕರದ್ದು ಮತ್ತೆ ಸರ್ವಿಸ್ ಪ್ರೊವೈಡರ್ದು ಆಗ್ಬೇಕು. ಯಾಕೆ ಇತ್ತೀಚೆಗೆ ಪ್ಲೇಸ್ಮೆಂಟ್ ಏಜೆನ್ಸೀಸ್ ತುಂಬಾ ಇದೆ, ತುಂಬಾ ಆಪ್ ನಲ್ಲಿ ಏಜೆನ್ಸೀಸ್ ಬಂದಿದೆ.
ಮನೆ ಕೆಲಸದವರು ಯೂನಿಯನ್ಗೆ ಬಂದ್ರೆ ನೀವು ಸಪೋರ್ಟ್ ಮಾಡ್ತೀರಿ.
ಸೊ ಅವ್ರದ್ದು ರಿಜಿಸ್ಟ್ರೇಷನ್ ಆಗ್ಬೇಕು ಸರ್ಕಾರ ಜೊತೆನಲ್ಲಿ.
ಯೂನಿಯನ್ಗೆ ಅಂದ್ರೆ ಸಂಘಟನೆ ಬಲಿಷ್ಠವಾಗಬೇಕು.
ಅದು ಮುಖ್ಯವಾಗಿ ರಿಜಿಸ್ಟ್ರೇಷನ್ ಮಾತಿನಲ್ಲಿ.
ಆ ನಿಟ್ಟಿನಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀರಿ ಅಂತ.
ಪ್ರಚಾರ ಮಾಡ್ತೀರಿ, ಇಬ್ರು ಹೋಗಿ ಮೆಂಬರ್ಶಿಪ್ ಮಾಡ್ತೀರಾ?
ಈ ರಿಜಿಸ್ಟ್ರೇಷನ್ ಮಾತಿನಲ್ಲಿ ಒಂದು ಪ್ರಾಬ್ಲಮ್ ಏನಿದೆ ಈ ಡ್ರಾಫ್ಟ್ ನಲ್ಲಿ, ಸರ್ಕಾರ ಹಾಕಿದ್ದು ಡ್ರಾಫ್ಟ್ ನಲ್ಲಿ, ಸಪೋಸ್ ರಿಜಿಸ್ಟರ್ ಮಾಡಲ್ಲ ಅಂದ್ರೆ ಪೆನಲ್ಟೀಸ್ ಹಾಕ್ತೀರಾ ಅಂತ.
ನಿಮ್ ಮಾಧ್ಯಮದವರೇ ಪ್ರಚಾರ ಮಾಡಿದ್ರೆ ಮಾತ್ರ ನಮ್ಗೆ ಪಬ್ಲಿಸಿಟಿ.
ನಮ್ಗೆ ಆ ಪೆನಲ್ಟೀಸ್ ಅಷ್ಟು ಗಂಭೀರವಾಗಿ ಬೇಡ. ಯಾಕೆ ಇದು ಇದು ಪನಿಷ್ಮೆಂಟ್ ಆಗಿ ಆಕ್ಟ್ ಬೇಕಾಗಿಲ್ಲ ನಮ್ಗೆ, ಒಂಥರ ಹೊಂದಾಣಿಕೆಯಿಂದ ಆಕ್ಟ್ ಬೇಕು. ಯಾಕೆ ಈ ಸೆಕ್ಟರ್ ಬೇರೆ ಇದೆ, ಮಾಲೀಕರು ಕಾರ್ಮಿಕರು ಒಂದೇ ಮನೆಯಲ್ಲಿ ಒಂದು ಪ್ರೈವೇಟ್ ಜಾಗದಲ್ಲಿ ಜೊತೆನಲ್ಲಿ ಕೆಲಸ ಮಾಡ್ತೀರಲ್ಲ. ಸೊ ಈ ಕಾನೂನಲ್ಲಿ ನಾವು ಪಾಯಿಂಟ್ ಏನಿದೆ ಅಂದ್ರೆ ಕೆಲ್ಸದ ಜಾಗನ ನಿಯಂತ್ರಣ ಮಾಡ್ಬೇಕು. ನಿಯಂತ್ರಣ ಮಾಡ್ಬೇಕು ಅರ್ಥ ಏನು ಅಂದ್ರೆ ಕೆಲ್ಸದ ಅವರ್ಸ್, ಎಷ್ಟು ಅವರ್ಸ್ ಕೆಲಸ ಮಾಡ್ತೀರಾ, ಎಷ್ಟು ರಜಾ ಸಿಗ್ತಾ ಇದೆ, ಬೋನಸ್ ಬಗ್ಗೆ ಆಗ್ಲಿ, ಸಂಬಳ ಬಗ್ಗೆ ಆಗ್ಲಿ, ಮತ್ತೆ ಅವ್ರದ್ದು ಲೀವ್ ಬಗ್ಗೆ ಆಗ್ಲಿ, ಆ ಇದ್ರ ಬಗ್ಗೆ ಎಲ್ಲ ನಿಯಂತ್ರಣ ಬರ್ಬೇಕು ಕೆಲ್ಸದ ಜಾಗದಲ್ಲಿ. ಅದು ಕೂಡ ಸೇರ್ಸಿದೀರಾ. ಆ ಮೂರನೇದು ಏನಿದೆ, ಇವ್ರಿಗೆ ಆಕ್ಸಿಡೆಂಟ್ ಆದ್ರೆ ಕೆಲ್ಸದ ಜಾಗದಲ್ಲಿ ಲೈಂಗಿಕ ಶೋಷಣೆ ಆಗ್ತಾ ಇದೆ, ಮರ ಕೂಡ ಮರಣ ಕೂಡ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಿ ಹೋಗ್ಬೇಕು ಕಂಪ್ಲೇಂಟ್ ಮಾಡಕ್ಕೆ ಇದುವರೆಗೂ ಏನು ವ್ಯವಸ್ಥೆ ಇಲ್ಲ. ಸೊ ಒಂದು ಗಂಭೀರವಾಗಿ ಒಂದು ದೂರ ನಿರ್ವಹಣಾ ಕೇಂದ್ರ ಮಾಡ್ಬೇಕು. ಅದೇನು ಕಷ್ಟ ಇಲ್ಲ. ಯಾಕೆ ಈಗ್ಲೇ ಸರ್ಕಾರನಲ್ಲಿ ಎರಡು ಸಾವಿರ ಎಂಟಿನಲ್ಲಿ ವರ್ಕರ್ ಫೆಸಿಲಿಟೇಷನ್ ಸೆಂಟರ್ ಅಂತ, ಕಾರ್ಮಿಕರ ನಿವಾರಣಾ ಕೇಂದ್ರ ಅಂತ ಸೆಟಪ್ ಮಾಡ್ಬೇಕು ಅಂತ ಇದೆ, ಅದಿದೆ. ಸೊ ಏನು ಕಷ್ಟ ಇಲ್ಲ, ಏನು ಹೊಸದು ಸೆಟಪ್ ಮಾಡ್ಬೇಕಾಗಿಲ್ಲ. ಬರೀ ದೂರ ಕಂಪ್ಲೇಂಟ್ ನ ರಿಸೀವ್ ಮಾಡಕ್ಕೆ ಇದೇ ವರ್ಕರ್ ಫೆಸಿಲಿಟೇಷನ್ ಸೆಂಟರ್ ಮೂಲಕ ಮಾಡ್ಬೋದು. ನಾಲ್ಕನೇದು, ತುಂಬಾ ತಾರತಮ್ಯಗಳು ಜಾತಿ ಬಗ್ಗೆ ಆಗ್ತಾ ಇದೆ ಕೆಲ್ಸದ ಜಾಗದಲ್ಲಿ, ತುಂಬಾ ವರ್ಸ್ಟ್ ಆಗಿ. ಅಂದ್ರೆ ವರ್ಸ್ಟ್ ಆಗಿ ಅಂದ್ರೆ ಲಿಫ್ಟ್ ಕೂಡ ಅವರು ಗುಲಾಮರಾಗಿ, ಲಿಫ್ಟ್ ಬೇರೆ ಬೇರೆ, ಮತ್ತೆ ಊಟ, ಮತ್ತೆ ಯಾವ್ದೋ ಬಟ್ಟೆ ಮೇಲೆ ಅವರು ತೊಳೆದ ಮೇಲೆ ಅದ್ಮೇಲೆ ನೀರ್ ಹಾಕ್ತೀರಾ ಶುದ್ಧೀಕರಣದ ಹೆಸರಿನಲ್ಲಿ. ಸೊ ಇಂಥ ಅಶುದ್ಧ, ಇಂಥ ಶುದ್ಧೀಕರಣ, ಇಂಥ ಅಚ್ಚುತ್ತಾಗಿ ನೋಡೋದು ಎಲ್ಲ ನಿಲ್ಸ್ಬೇಕು. ಯಾಕೆ ನಾವು ಮನುಷ್ಯರು, ನಾವು ಕೆಲಸ ಮಾಡಕ್ಕೆ ಹೋಗ್ತೀರಾ, ನಾವು ಏನೋ ಇದು ಮಾಡಕ್ಕೆ ಹೋಗ್ತಾ ಇಲ್ಲ ಅಲ್ಲ. ಸೊ ನಮ್ನ ನೋಡ್ಬೇಕು ಅಂತ. ಸೊ ಜಾತಿದು ತಾರತಮ್ಯ ಬಗ್ಗೆ, ಲೈಂಗಿಕ ಕಿರುಕುಳ ಬಗ್ಗೆ ಈಗ್ಲೇ ಈಗ ಲೋಕಲ್ ಕಂಪ್ಲೇಂಟ್ಸ್ ಕಮಿಟಿ ಇದೆ.
ಕಾನೂನು ಬಂದಿತ್ತು ಎರಡು ಸಾವಿರ ಹದಿಮೂರನಲ್ಲಿ, ಎಲ್ಲಿ ನಾವು ಗೃಹ ಕಾರ್ಮಿಕರನ್ನು ಲೈಂಗಿಕ ಶೋಷಣೆ ಕಾನೂನಲ್ಲಿ ಆ, ಇದಾಗಿದೆ. ಸೊ ಅದನ್ನ ಚಲಾಯಿಸ್ಬೇಕು ಅಂತ ನ್ಯಾಯವಾಗಿ. ಮತ್ತೆ ಆ ಅದು ಮುಖ್ಯವಾಗಿ ಗ್ರೀವೆನ್ಸ್ ರಿಡ್ರೆಸಲ್ ಮೆಕ್ಯಾನಿಸಮ್ ಬಗ್ಗೆ. ಮತ್ತೆ ಆಕ್ಯುಪೇಷನಲ್ ಸೇಫ್ಟಿ ಅಂಡ್ ಹೆಲ್ತ್ ಅಂತ ಒಂದು ಕಾನೂನು ಇದೆ, ಎಲ್ಲಾ ಕಾರ್ಮಿಕರಿಗೂ ಇದೆ. ಆ ಕಾರ್ಮಿಕರ ಆ ಕಾನೂನಿಂದ ನಮ್ ಸ್ವಲ್ಪ ತಿದ್ದುಪಡಿ ಮಾಡಿ ನಮ್ ಗೃಹ ಕಾರ್ಮಿಕರಿಗೂ ಅದು ಲಾಗು ಆಗ್ಬೋದು. ಅಂದ್ರೆ ಆರೋಗ್ಯ ಬಗ್ಗೆ ತುಂಬಾ ಕೆಲಸ ಮಾಡುವಾಗ ಹುಣ್ಣೆಲ್ಲ ಬರುತ್ತೆ, ಹೊಸ ಹೊಸ ಡಿಟರ್ಜೆಂಟ್ ಯೂಸ್ ಮಾಡಿ, ಮತ್ತೆ ಅವ್ರಿಗೆ ಕಾಯಿ ಬರುತ್ತೆ, ಬೆನ್ನು ಬರುತ್ತೆ, ತುಂಬಾ ಕೆಲ್ಸಗಳು ಕೆಲ್ಸದಲ್ಲಿ ಸ್ವಾಸ್ಥ್ಯ ಇರಲ್ಲ. ಸೊ ಆಗ ಮತ್ತೆ ವಯಸ್ಸಾದ ಕಾರ್ಮಿಕರು ಹದಿನೈದು ವರ್ಷ ಕೆಲಸ ಮಾಡಿದ್ದೀರಾ, ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದೀರಾ, ಅದಾದ್ಮೇಲೆ ಯಾವ್ದು ಇಲ್ಲ ಅವ್ರ ಕೈಲಿ. ಸೊ ಆಗ ಸೀನಿಯಾರಿಟಿ ಮೇಲೆ ಪೆನ್ಷನ್ ಆಗ್ಲಿ, ಗ್ರಾಚ್ಯುಟಿ ಆಗ್ಲಿ, ಇಂಥ ಮಾತುಗಳು ಕೂಡ ಮಾಡ್ಬೇಕು, ಬರಿಬೇಕು ಮಾತ್ರ ಅಲ್ಲ, ಮಾಡ್ಬೇಕು. ನಾ ಐದನೇ ಐದನೇ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ ಅಂದ್ರೆ ಆ ಈ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋರ್ ಬಗ್ಗೆ. ಯಾಕೆ ಇಲ್ಲಿ ಬೆಲ್ಗಾಂನಲ್ಲಿ ಅಷ್ಟೊಂದಿಲ್ಲ, ಬೆಲ್ಗಾಂ ಒಂದು ಹಬ್ ಅಲ್ಲ, ಬ್ಯಾಂಗ್ಳೂರ್ ಒಂದು ಹಬ್ ಇದೆ, ಮತ್ತೆ ಔಟ್ ಆಫ್ ಕಂಟ್ರಿ. ಸೊ ಡೆಲ್ಲಿಯಿಂದ, ಬೆಂಗಾಲಿಂದ, ಒರಿಸ್ಸಾದಿಂದ ಬ್ಯಾಂಗ್ಳೂರ್ನಲ್ಲಿ ನಮ್ಗೆ ತುಂಬಾ ಘಟನೆಗಳು ಬಂದಿದೆ. ಎಲ್ಲಿ ಸಾಗಾಣಿಕೆ ಮಾಡಿ ಅವರು ತೀರೋಗಿದ್ದೀರಾ, ತುಂಬಾ ಅನ್ಯಾಯ ಆಗಿದೆ. ಸೊ ಈ ಟ್ರಾಫಿಕಿಂಗ್ ನಿಲ್ಸಕ್ಕೆ ಬಾಂಡೆಡ್ ಲೇಬರ್ ಆಗಿ ಜೀತ ಪದ್ಧತಿಯಾಗಿ ಕೂಡ ನಡೆಸ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಬಂದು ಆ ಆ ಜಜ್ಮೆಂಟ್ ಮೇಲೆ ತಾನೇ ಸುಪ್ರೀಂ ಕೋರ್ಟ್ ನಲ್ಲಿ ಆ ಕೇಸ್ ಹಾಕುವಾಗ ಈ ಜಜ್ಮೆಂಟ್ ಬಂದಿತ್ತು, ಈ ಆದೇಶ ಬಂದಿತ್ತು, ಗೃಹ ಕಾರ್ಮಿಕರಿಗೆ ಕಾನೂನು ಬೇಕು ಅಂತ. ಅದು ಎಲ್ಲ ದುಡ್ಡು ಬೇಕು ಅಲ್ಲ, ಸರ್ಕಾರನಲ್ಲಿ ಹೋಗುವಾಗ ಯಾವಾಗ್ಲೂ ಅವ್ರದ್ದು ಕಂಪ್ಲೇಂಟ್ ಇತ್ತು, ನಮ್ಮ ಹತ್ರ ದುಡ್ಡಿಲ್ಲ. ಸೊ ಅದಕ್ಕೆ ಒಂದು ಫಂಡ್ ಕ್ರಿಯೇಟ್ ಮಾಡ್ಬೇಕು ಅಂತ ಅವರು ಆದೇಶ ಕೊಟ್ಟಿದ್ದೀರಾ. ಕಾಂಟ್ರಿಬ್ಯೂಟರಿ ಆಗಿ ಎಲ್ಲಾರ್ದು ಕಾಂಟ್ರಿಬ್ಯೂಷನ್ ಇರ್ಬೇಕು. ನಾವು ಹೇಳ್ತಾ ಇಲ್ಲ ಕಾರ್ಮಿಕರು ಕಾಂಟ್ರಿಬ್ಯೂಷನ್ ಮಾಡಲ್ಲ, ಬಟ್ ಕಾರ್ಮಿಕರದ್ದು ಕಾಂಟ್ರಿಬ್ಯೂಷನ್ ಐದು ರೂಪಾಯಿ ಅಷ್ಟೇ, ಐದು ಐದು ಪರ್ಸೆಂಟ್ ಅಲ್ಲ, ಐದು ರೂಪಾಯಿ. ಸೊ ಈಗ್ಲೇ ಸರ್ಕಾರ ಆ ಡ್ರಾಫ್ಟ್ ನ ಪಬ್ಲಿಕ್ ಮಾಡಿದ್ದೀರಾ. ನಮ್ದು ಪರ್ಮಿಷನ್ ಕೇಳಿಲ್ಲ, ನಮ್ದು ಸಜೆಷನ್ಸ್ ಕೇಳಿಲ್ಲ. ಈಗ ವೆಬ್ಸೈಟ್ ನಲ್ಲಿ ಒಂದು ಡ್ರಾಫ್ಟ್ ಇದೆ, ಅದಕ್ಕೂ ನಾವು ಸಜೆಷನ್ಸ್ ಕಳಿಸ್ತೀವಿ. ಈಗ ಒಂದು ಅಪೀಲ್ ಲೆಟರ್ ರೆಡಿ ಮಾಡಿ ನಾವು ಸಿ ಎಂ ಹತ್ರ ಹೋಗಿ, ನಾವು ಲೇಬರ್ ಮಿನಿಸ್ಟರ್ ಹತ್ರ ಹೋಗಿ ನಮ್ಗೆ ಇದ್ರದ್ದು ಸೇರ್ಸ್ಬೇಕು, ನಿಮ್ ಹೆಸರು ಇರ್ಬೇಕಾದ್ರೆ ಒಂದು ಕಾನೂನು ಫಸ್ಟ್ ಟೈಮ್ ಕರ್ನಾಟಕನಲ್ಲಿ ತರ್ಬೇಕಂದ್ರೆ ಇದು ಇರ್ಬೇಕು ಅಂತ.